ನೀನು ಏನಾನ ಬೆಳೆಯಾಕೆ ಬೆಳಿಬೋದು, ಆ ಮಣ್ಣಿಗೆ ನೀನು ಯಾವ ಬೆಳೆ ಬರಲ್ಲ ಅನ್ನಂಗಿಲ್ಲ.
ಹಾಂ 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 ಹಾಂ
ಅಂದರೆ ಇದು ಯಾಕೆ ಹಾಕ್ತಾರೆ ಸುಗಂಧರಾಜ ಅಂದರೆ, ಕನಿಷ್ಠ ಆದರೂ ಒಂದೆರಡು ವರ್ಷ ಆದರೂ ಮೇಂಟೈನ್ ಮಾಡ್ತಾರೆ ಅಡಿಕೆ ಗಿಡದಾಗ.
ಹಾಂ ಹಾಡು.
ಇನ್ನೂ ಒಂದು ವರ್ಷ ಎಕ್ಸ್ಟ್ರಾ 3 ವರ್ಷ ಆಯಸ್ ಲೆಕ್ಕ ಇರುತ್ತೆ. ನಾವು ಏನೇ ಒಂದು ವಸ್ತು ಆಗ್ಬೇಕು ಅಂದರೆ ಒಬ್ಬರು ನಂಬಿಕೆ ಬೇಕು.
ಹ್ಞೂ ನಂಬಿಕೆ ಬೇಕು. ಹ್ಞೂ
ಈಗ ಗೊತ್ತಿಲ್ಲ ಜಾಗ ತರ್ತೀವಿ, ಅವ್ರು ಎಂಥ ಗೋಟ್ ಕೊಟ್ಟಿರ್ತಾರೋ, ಸೊಸಿ ಗೋಟ್ ಕೊಡ್ತಾರೋ ಅನ್ನೋದಕ್ಕಿಂತ ನಮಗೆ ಗೊತ್ತಿರೋ ಮನುಷ್ಯ, ಇವು ಅವರು ಸ್ವಲ್ಪ ಗೊತ್ತಿರೋ ಹತ್ರ ಅಂದರೆ ಇವರು ನಮಗೆ ನಂಬಿಕೆ ಇರುತ್ತೆ, ಕೊಡ್ತಾರೆ ಅಂತ ನಂಬಿಕೆ ಕೊಡ್ತಾರೆ.
ಹ್ಞೂ ಹಾಂ ಗೋಟು ಒಳ್ಳೆ ಕೊಡ್ತಾರೆ, ನಂಬಿಕೆ ಗೋಟು. ಹಾಂ ಹಾಂ
ಕೆಲವರು ನಮಗೆ ಟ್ಯಾಕ್ಟ್ರಿ ಭಾಳ ಫ್ರೀಯಾಗಿ ಓಡಾಡ್ಬೇಕು, ಇಕ್ಕಟ್ಟಾಗ್ಬಾರ್ದು ಅಂದರೆ 9 ಅಡಿ ಮಾಡ್ತಾರೆ.
ಹಾಂ ಹಾಂ
9 ಅಡಿ ಒಂದು ಸ್ವಲ್ಪ ಗ್ಯಾಪು ಜಾಸ್ತಿ ಡಿಫ್ರೆನ್ಸ್ ಆಗುತ್ತೆ.
ಓಕೆ.
ಇದ್ರಾಗ 2 3 ಬರ್ತಾವೆ ನೋಡಿರಿ, 1 2 3 ಬರುತ್ತೆ.
ಮೂರು ಬರ್ತಾವೆ, ಮೂರು
20 kg 50 kg ಗಟ್ಲೆನೂ ಸಮಯ ಬಂದರೆ ಸಿಗುತ್ತೆ.
ಸಿಗುತ್ತೆ.
ಸುಗಂಧರಾಜ ಸೊಪ್ಪು ಆಲ್ಮೋಸ್ಟ್ ಆಲು ಕಪ್ಪು ಭೂಮಿಯಲ್ಲೇ ಚೆನ್ನಾಗಿ ಬರುತ್ತೆ.
ಅಣ್ಣಾರೇ ನಮಸ್ಕಾರ.
ನಮಸ್ತೆ,
ಅಣ್ಣ ನಿಮ್ಮದು ಹೆಸರು?
ಲೋಕೇಶ್.
ಹಾಂ, ಇವ್ರ ಹೆಸರು?
ಸದಾಶಿವ.
ಸದಾಶಿವ. ಅಣ್ಣ ಯಾವ ಊರು ಬರುತ್ತೆ?
ಪಂಪಾಪುರ ಬರುತ್ತೆ.
ಪಂಪಾಪುರ. ಹಾಂ, ಸ್ವಲ್ಪ ಅಡ್ರೆಸ್ ಹೇಳ್ಬಿಟ್ರಿ.
ಪಂಪಾಪುರ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಈಚ್ಕಟ್ಟ ಪೋಸ್ಟ್.
ಹಾಂ ಹಾಂ ಓಕೆ. ಈಚಘಟ್ಟ ಪೋಸ್ಟು. ಅಣ್ಣ ಆಯಿತು, ನಿಮ್ಮ ಹೊಲದಲ್ಲಿ ಇದೇನು ಹಾಕಿದ್ರಣ್ಣ? ಅಡಿಕೆ ಗಿಡ ಎಷ್ಟು ವರ್ಷದ ಅಣ್ಣ ಇದು? ಅಡಿಕೆ ಗಿಡ
ಇದು ವರ್ಷದ ಮೇಲೆ 4 ತಿಂಗಳಾಗಿದೆ.
ವರ್ಷದ ಮೇಲೆ 4 ತಿಂಗಳು. ಹಾಂ ಓಕೆ. ಅಡಿಕೆ ಒಳಗೆ ಅಂತರ ಬೆಳೆಯಾಗಿ ಸುಗಂಧರಾಜ ಹಾಕ್ಕೊಂಡಿದ್ರಾ? ಸುಗಂಧರಾಜ ಎಷ್ಟು ತಿಂಗಳದು, ಎಷ್ಟು ವರ್ಷದ ಅಣ್ಣ?
ಇದು ಸುಮಾರು ಅಂದರೆ ಈಗ ಒಂದು 10 ತಿಂಗಳದಾಗಿದೆ.
ಹಾಂ ಓಕೆ. ಅಣ್ಣ ಇದು ಅಡಿಕೆ ಏನು ದಾಯ ತಗೊಂಡಿದ್ರ? ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ?
8,
8, ಒಂದು ಕಡೆ 8, ಎರಡು ಕಡೆಗೂ 8, ಒಂದು ಕಡೆ
ಒಂದು ಕಡೆ 8, ಒಂದು ಕಡೆ 7.5.
ಒಂದು ಕಡೆ 7.5, ಒಂದು ಕಡೆ 8. ಹಾಂ ಓಕೆ ಅಣ್ಣ. ಆಯಿತು ಅಣ್ಣ, ಅಡಿಕೆ ಹಾಕಿದ ಮೇಲೆ ನೀವು ಈ ಸುಗಂಧರಾಜ ಹಾಕೋಕ್ಕೆ ಕಾರಣ?
ಕಾರಣ ಅಡಿಕೆ ಗಿಡಕ್ಕೆ ಒಳ್ಳೆ ಚೆನ್ನಾಗಿ ಶಕ್ತಿ ಸಿಗುತ್ತೆ, ಫಲವತ್ತತೆ, ಗೊಬ್ಬರ, ಸುಗಂಧರಾಜ ಮೇಂಟೆನೆನ್ಸ್ ಮಾಡ್ತೀವಲ್ಲ, ಹಂಗಾಗಿ ಚೆನ್ನಾಗಿರುತ್ತೆ,
ಹಾಂ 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 ಹಾಂ
ಗಿಡ ಚೆನ್ನಾಗಿ.
ಗಿಡ ಚೆನ್ನಾಗಿ ಬರ್ತಾವೆ, ಚೆನ್ನಾಗಿ ಹಾಂ ಹಾಕಿದ್ರೆ ಚೆನ್ನಾಗಿ ಬರ್ತವೆ.
ಹಾಂ ಹಾಂ ಅಡಿಕೆ ಗಿಡ ಚೆನ್ನಾಗಿ ಬರ್ತವೆ ಸುಗಂಧರಾಜ ಹಾಕ್ಕೊಂಡ್ರೆ. ಹಾಂ,
ಇದು ಗೆಡ್ಡೆ ಬೋರಿನಳ್ಳಿ ತಂದಿದ್ವಿ.
ಬೋರೆನಹಳ್ಳಿ ನಿಮ್ಮೂರು ಪಕ್ಕ. ಹಾಂ ಹಾಂ
ಇದು ನೆಲ ಎಲ್ಲ ಕ್ಲೀನಾಗಿ ಫಲವತ್ತತೆ ಮಾಡಬೇಕು. ಈ ರೋಟ್ರಿ ಗೀಟ್ರಿ ಎತ್ತಿನಲ್ಲಿ ಬ್ಯಾಸೆ ಹೊಡೆದು ಕ್ಲೀನಾಗಿ ಮಾಡಿ ಸಾಲು ಹೊಡಿಬೇಕು, 1.5 ಅಡಿ ಒಂದು ಸಾಲು.
ಹಾಂ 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 ತಳಗೊಬ್ಬರ ಹಾಕ್ಬೇಕಣ್ಣ ಮುಂಚೆ ಏನಾರು?
ತಳಗೊಬ್ಬರ ಹಾಕ್ಬೇಕು.
ಏನು ಹಾಕ್ಬೇಕು? DAP ಹಾಕ್ಬೇಕಾ ಅಥವಾ ದನಿ ಗೊಬ್ಬರ ಕೊಡ್ಬೇಕಾ?
ದನಿ ಗೊಬ್ಬರ ಹಾಕಿರೂ ಒಳ್ಳೆಯದೇ, ಇಲ್ಲ ಅಂದರೆ DAP ಹಾಕ್ಬೋದು.
ಹಾಂ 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 ಓಕೆ. ಹಾಂ ಆಯಿತು, ಬೇಸಾಯ ಹೊಡ್ಕೊಂಡು ರೆಡಿ ಮಾಡ್ಕೊಳ್ಳೋದು. ಹಾಂ ಓಕೆ ಅಣ್ಣ. ಇವು ಅಡಿಕೆಗಿಂತ ಅಡಿಕೆಗಣ ಎಷ್ಟು ಸಾಲು ಬರ್ತವೆ ಇಲ್ಲಿ?
3 ಸಾಲು ಬರ್ತಾವೆ.
3 ಸಾಲು ಬರುತ್ತೆ. ಹಾಂ ಓಕೆ. ಎಷ್ಟು ಅಡಿ ಗ್ಯಾಪ್ ಐತಣ್ಣ ಸಾಲಿಂದ ಸಾಲಿಗೆ? ಸುಗಂಧ 1.5 ಅಡಿ.
1.5 ಅಡಿ 1.5 ಅಡಿ.
ಆಯ್ತಣ್ಣ. ಇದು ಗಿಡದಿಂದ ಗಿಡಕ್ಕೆ ಅಥವಾ ಗೆಡ್ಡೆಯಿಂದ ಗೆಡ್ಡೆಗೆ ಎಷ್ಟು ಗ್ಯಾಪ್ ತಗೊಂಡಣ್ಣ?
ಅವು ಒಂದು 2 ಇಂಚು 3 ಇಂಚು ಹಿಂಗೆ ಈ ಊರ್ಬೇಕು.
ಹಾಂ ಹಾಂ ಹಾಂ
ಒಂದೊಂದೇ ಒಂದೊಂದು ಹಾಕ್ಕೊಂಡು ಹೋಗಿ ಕಾಲಲ್ಲಿ ಮುಚ್ಕೊಂಡು ಹೋದರೆ ಚೆನ್ನಾಗಿ ಬರುತ್ತೆ.
ಹಾಂ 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 ಹಾಕುವಾಗಲೇ ದಪ್ಪ ಹಾಕ್ಬೇಕಾ?
ಒಂದು ಸ್ವಲ್ಪ ಒಂದು 4 2-2 ಇಂಚು 2-2 ಇಂಚಿಗೆ ಒಂದು ಇರಬೇಕು.
2 ಇಂಚ್ 2 ಇಂಚ್ ಒಂದೊಂದು ಹಾಕಂತ ಹೋಗ್ಬೇಕು. ಹಾಂ ಓಕೆ.
2 ಇಂಚು 3 ಇಂಚು ಉದ್ದಕ್ಕೆ ಹಾಕ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ.
ಹಾಂ, ಓಕೆ ಅಣ್ಣ, ಇದು ಸಾಲು ಏನರಲ್ಲಿ ಹೊಡ್ಕೊಂಡಿದ್ರಿ?
ಎತ್ತಿನಲ್ಲಿ.
ಎತ್ನಲ್ಲಿ ಹೊಡ್ಕೊಂಡಿದ್ರಾ? ಹಾಂ, ಓಕೆ. ಅಡಿಕೆಯಿಂದ ಅಡಿಕೆಗೆ ಏನು ಇದ್ರೈತೆ ಗ್ಯಾಪಲ್ಲಿ, ಇದರಲ್ಲಿ 3 ಸಾಲು ಹಾಕ್ಕೊಂಡಿದ್ದೀರಾ?
3 ಸಾಲ ಹಾಕ್ಕಂದ್ವಿ.
ಹಾಂ, ಒಂದು ತಿಂಗಳು ಬೇಕು ಮೊಳಕೆ ಕಾಣಿಸೋಕೆ.
ಒಂದು ತಿಂಗಳು ಬೇಕು. ಕ್ಲಿಯರಾಗಿ ಮೊಳಕೆ ಕಾಣ್ತಾವೆ 15 ದಿನಕ್ಕೂ ಕೆಲವು, ಒಟ್ಟು ಕ್ಲಿಯರಾಗಿ ಕಾಣ್ಬೇಕು ಅಂದರೆ ಒಂದು ತಿಂಗಳು ಬೇಕು.
ಹಾಂ, ಒಂದು ತಿಂಗಳು ಬೇಕು. ಓಕೆ ಅಣ್ಣ, ಮೊಳಕೆ ಆದಮೇಲೆ ಅದು ಎತ್ತರಕ್ಕೆ ಎಷ್ಟು ಬರುತ್ತೆ? ಮೊಗ್ಗು ಅಥವಾ ಹೂವಾಗ ಅಂತ ಯಾವ ಸ್ಟಾರ್ಟ್ ಆಗುತ್ತೆ ನಿಮಗೆ? ಹೂವು ಬೆಳೆ ಯಾವಾಗ ಶುರುವಾಗುತ್ತೆ?
ಅದು ಹೆಚ್ಚು ಕಮ್ಮಿ ಒಂದು 2 ತಿಂಗಳು 3 ತಿಂಗಳಿದ್ದಲ್ಲಿ ಎಲ್ಲೋ ಒಂದೊಂದು ಅಲ್ಲೆಲ್ಲ ಒಂದು ಕಾಣುತ್ತೆ.
ಓಕೆ,
6 ತಿಂಗಳು ಆದಮೇಲೆ ಚೆನ್ನಾಗಿ ಬೆಳೆ ಬರೋದು.
6 ತಿಂಗಳಾದಮೇಲೆ ನೀವು ಹೂವು ಕೀಳಂಗೆ ಬರುತ್ತೆ.
ಹೂವು ಒಳ್ಳೆ ಹೂವು ಬರುತ್ತೆ. ಈಗ 3 ತಿಂಗಳಿಗೆ 2 ತಿಂಗಳಿಗೆ ಬರುತ್ತೆ.
ಹಾಂ ಹಾಂ,
ಸೊ ಸ್ವಲ್ಪ ಲೈಟಾಗಿ ಬರುತ್ತೆ, 1 kg ಅರ್ಧ kg ದಿನ ದಿನ ಏರ್ಕೊಂಡು ಹೋದರೆ 6 ತಿಂಗಳಿಗೆ ಒಳ್ಳೆ ಬೆಳೆ ಬರುತ್ತೆ. ಒಂದು ಅವರೇಜ್ ಒಂದು ಅರ್ಧ ಎಕರೆ 3/4 ಎಕರೆಗೆ ಹಾಕ್ಬೇಕು ಅಂದ್ರೆ ಕನಿಷ್ಠ ಅಂದ್ರೆ ಒಂದು 3ರಿಂದ 4 ಇರಬೇಕು. ಒಂದು ಕನಿಷ್ಠ 3 ಇದ್ದರೂ ನಡೀತೈತಿ.
ಓಕೆ. ಮನೆಯಲ್ಲಿ ಕೆಲಸ ಮಾಡೋಂಥವ್ರು ಮೂವರು ಇರಬೇಕು, ಒಂದು ಅರ್ಧ ಎಕರೆ ಲೆಕ್ಕಕ್ಕೆ ಹಾಕೋಬೇಕು.
ಹಾಂ, ಹಾಕ್ಕೋಬೇಕು.
ಅಣ್ಣ, ಈ ಸುಗಂಧರಾಜು ಹೂ ಸ್ಟಾರ್ಟ್ ಆಗುತ್ತಲ್ಲ, ಹೂವಾಗ ಹಂತದಲ್ಲಿ ಆ ಒಂದು 3 ತಿಂಗಳಿಂದ 6 ತಿಂಗಳು ಏನು ಗ್ಯಾಪ್ ಇರುತ್ತೆ? ಒಂದೊಂದು ಹೊಲದಲ್ಲಿ ಚೆನ್ನಾಗಿ ಬೇಗ ಬರುತ್ತೆ, ಒಂದೊಂದು ಸ್ವಲ್ಪ ಲೇಟ್ ಆಗ್ಬೋದು. ಏನೇನು ಕೆಲಸ ಇರುತ್ತೆ ಹೂ ಬರೋವರೆಗೂ?
ಹೂ ಬರೋವರೆಗೂ ಔಷಧಿ ಹೊಡಿಬೇಕು, ಅದಕ್ಕೆ ಗೊಬ್ಬರ ಕೊಡಬೇಕು, ಎಡೆ ಕುಂಟೆ ಕಳೆ ಆಗ್ದಂಗೆ ಕ್ಲೀನಾಗಿ ನೋಡ್ಕೋಬೇಕು, ಸ್ವಲ್ಪ ಇಂಪ್ರೂವ್ಮೆಂಟ್ ಔಷಧಿ ಅವು ಎಲ್ಲ ಬರ್ತಾವಲ್ಲ, ಸಿಂಪಡಣೆ ಮಾಡ್ಬೇಕು ಅವಕ್ಕೆಲ್ಲ.
ಓಕೆ ಓಕೆ, ಹಾಂ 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 ಹಾಂ, ಓಕೆ ಅಣ್ಣ, ಈಗ ನೋಡ್ತಾ ಇದ್ದೀನಿ ನಿಮ್ಮ ಹೊಲದಲ್ಲಿ ಈಗ ಸದ್ಯಕ್ಕೆ ಆರೋಗ್ಯವಾಗಿ ಕಾಣ್ತಾ ಇದೆ, ಹೂವು ಮೊಗ್ಗೆಲ್ಲ ಚೆನ್ನಾಗಿ ಆಗ್ತಾ ಇದೆ.
ಹ್ಞೂ
ಅಣ್ಣ, ಈ ಸೆಂಟ್ರಿನಲ್ಲಿ ನೀರು ಎಷ್ಟು ದಿವಸಕ್ಕೊಂದ್ಸರಿ ಕೊಡ್ತೀರಾ?
ಹ್ಞೂ
ಯಾವ ರೀತಿ ಕೊಡ್ತೀರಾ? ಡ್ರಿಪ್ಪಲ್ಲಿ ಕೊಡ್ತೀರಾ? ಅಡಿಕೆಗೆ ಹೆಂಗೆ ಕೊಡ್ತೀರಾ? ನೋಡಿದ್ರೆ ಆಯಾ ನೀರು ಹಾಯಿಸಿರಂಗಿದ್ದೀರಾ? ಸ್ವಲ್ಪ ನೀರು ಏನು ನೀರಾವರಿ ಮೇಂಟೈನ್ ಮಾಡ್ತೀರಾ? ಅದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಅದು ನೀರಾವರಿ ಸರ್, ಈಗ ನೀರು ಹೆಚ್ಚುವರಿ ಇದ್ದರೆ ಏನು ಮಾಡ್ತಾರೆ, ಹಿಂಗೆ ಸಾಲು ನೀರು ಕಟ್ತಾರೆ, ಒಳ್ಳೆ ನೀರು ಆಯ್ ನೀರು ಎರಡು ಕಟ್ತಾರೆ.
ಹಾಂ, ಒಳ್ಳೆ ನೀರು ಅಥವಾ ಆಯಾ ನೀರು? ಹಾಂ ಹಾಂ,
ಈ ಕೆಲವರು ನೀರು ಕಡಿಮೆ ಇದ್ದರು ಈ ಇದು ರೈನ್ ವಾಟ್ರು ಸ್ಪ್ರಿಂಕ್ಲರು ಯೂಸ್ ಮಾಡ್ಕೊಂತ ಅವ್ರವ್ರು ಯಾವ ಥರ ಬೇಕೋ ಆ ಥರ ಮೇಂಟೆನೆನ್ಸ್ ನೀರಿಂದು ಅವ್ರ ನೀರು ನೀರು.
ಹ್ಞೂ. ಅಡಿಕೆ ಗಿಡ ಸಣ್ಣವಲ್ಲ, ಅವ್ರ ಅನುಕೂಲ ಹೆಂಗೆ ಬರುತ್ತೆ ಹಂಗೆ. ಹಾಂ, ಓಕೆ. ಈ ಭೂಮಿ ನೀವೇನು ನಿಂತಿದ್ದೀರಾ, ಇದು ಕಪ್ಪು ಭೂಮಿ ಕೆಂಪು ಭೂಮಿನ? ಯಾವ ಭೂಮಿಲಿ ನಿಮಗೆ ಗೊತ್ತಿರಂಗೆ ಸುಗಂಧರಾಜ ಚೆನ್ನಾಗಿ ಬರುತ್ತೆ?
ಸುಗಂಧರಾಜ ಸ್ವಲ್ಪ ಆಲ್ಮೋಸ್ಟ್ ಆಲು ಕಪ್ಪು ಭೂಮಿಯಲ್ಲೇ ಚೆನ್ನಾಗಿ ಬರುತ್ತೆ.
ಹಾಂ, ಓಕೆ. ಬ್ಲಾಕ್ ಸಾಯಿಲ್, ಕಪ್ಪು ಭೂಮಿ, ಎರೆಹೊಲ ಅಂತಾರಲ್ಲ, ಅದ್ರ ಮೇಲೆ ಚೆನ್ನಾಗಿ ಬರುತ್ತೆ.
ರೆವಲ್ ಅದು ನೋಡಿ ಕಪ್ಪು ಭೂಮಿಯಾಗೆ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ ಹಾಂ
ಸ್ವಲ್ಪ ಕೆಂಪು ಭೂಮಿಯಲ್ಲಿ ಸ್ವಲ್ಪ ಡ್ರೈ ಆಗಿ ಜಾಸ್ತಿ ಗಾಡಿ ಇಷ್ಟು ಇದಿರಲ್ಲ.
ಹಾಂ, ಬೇಗ ಇದಾಗುತ್ತೆ ಅಂತ.
ಹ್ಞೂ ಹ್ಞೂ
ಓಕೆ ಅಣ್ಣ, ನೀವು ಒಂದ್ಸರಿ ನೀರು ಹಸಿ ಕಟ್ತಿರಲ್ಲ, ಈ ಕಪ್ಪು ಭೂಮಿಲಿ ಎಷ್ಟು ದಿವಸದ ತನಕ ತೇವಾಂಶ ಹಿಡಿಯುತ್ತೆ ಮತ್ತು ಎಷ್ಟು ದಿವಸ ಆದ್ಮೇಲೆ ಕಟ್ಬೋದು?
ಹ್ಞೂ ಒಂದು ಸುಮಾರು ಅಂದ್ರೆ ಒಂದು 15 ದಿನನೂ ಮೇಂಟೈನ್ ಮಾಡ್ಬೋದು.
15 ದಿನದವರೆಗೂ ಬರುತ್ತೆ ಕಪ್ಪು ಭೂಮಿಯಲ್ಲಿ.
ಭೂಮಿ ಕಪ್ಪು ಭೂಮಿ ಬರುತ್ತೆ.
ಹಾಂ ಹಾಂ ಅಣ್ಣ, ಈಗ ಉದಾಹರಣೆ ತಗೊಬನ, ಅರ್ಧ ಎಕರೆ ಸುಗಂಧರಾಜ್ ಇದೆ.
ಹ್ಞೂ
ಈ ಸುಗಂಧರಾಜು ಕೀಳೋದು ಯಾವ ಟೈಮು? ಈಗ ನಿಮ್ಮ ಮುಂದಿದೆ ಮೊಗ್ಗಿದೆಯಲ್ಲ, ಇದನ್ನು ಕೀಳೋದು ಯಾವ ಟೈಮು?
ಹ್ಞೂ
ಎಷ್ಟು ಜನ ಬರ್ತಾರೆ? ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಕೀಳ್ತೀರಾ? ಮಾರ್ಕೆಟಿಗೆ ಯಾವ ಟೈಮಿಗೆ ಕಳಿಸ್ಬೇಕು?
ಇದು ಬೆಳಗ್ಗೆ ಜಾವ 5:30 ಅವರು ಟೈಮಿಂಗ್ಸ್ 8 ಗಂಟೆ ಒಳಗೆ ಮಾರ್ಕೆಟಿಗೆ ಹೋಗ್ಬೇಕು.
8 ಗಂಟೆ ಒಳಗೆ ಹೋಗ್ಬೇಕು.
8 ಗಂಟೆ ಮಾರ್ಕೆಟ್ ಅಂದರೆ ಇಲ್ಲಿ ಲೋಕಲಲ್ಲಿ ರೆಡಿ ಆಗ್ಬೇಕು 8 ಗಂಟೆ.
ಒಟ್ಟು 8 ಗಂಟೆ ನಿಮ್ಮ ಹೊಲ್ದಾಗ ಕೀಳೋದಾಗಿರ್ಬೇಕು.
ಹಾಂ, ಕೀಳೋದಾಗಬೇಕು.
ಹಾಂ, ಓಕೆ.
ಮಾರ್ಕೆಟೆಲ್ಲ 9:30 10 ಗಂಟೆ ಹೋಗುತ್ತೆ.
ಹಾಂ, ಎಷ್ಟು ಗಂಟೆ ಬರ್ತೀರಣ್ಣ ಕೀಳಲಿಕ್ಕೆ?
9:30 10 ಗಂಟೆ ಮಾರ್ಕೆಟಿಗೆ ಹೋಗುತ್ತೆ. ಇದು ಹೂವು ಎಷ್ಟು ಬರುತ್ತೋ ಅದ್ರ ಮೇಲೆ ಜನಸಂಖ್ಯೆ ಮೇಲೆ ಬರ್ತೀವಿ.
ಹಾಂ, ಓಕೆ.
ಹೂವು ಅಂದ್ರೆ ಈಗ ಭಾಳ ಚೆನ್ನಾಗಿ ಭಾಳ ಬಂತು ಅಂದರೆ 3 4 ಬರ್ತಾರೆ.
ಹಾಂ ಹಾಂ
ಇಲ್ಲ ಕಡಿಮೆ ಹೊಡೆದಿರುತ್ತೆ, ಮೀಡಿಯಮ್ ಕಡಿಮೆ ಸಿಕ್ತಾಗ ಇಬ್ಬರು ಕನಿಷ್ಠ ಆದರೆ ಇಬ್ಬರು ಬಂದೇ ಬರ್ತಾರೆ.
ಹಾಂ ಹಾಂ. ಓಕೆ. ಹಾಂ, ಓಕೆ ಅಣ್ಣ, ಈಗ ನಿಮ್ಮ ಹೊಲದಲ್ಲಿ ಇವಾಗ ಏನು ಕಾಣ್ತೈತೆ, ಇದಕ್ಕೆ ನೀವು ಇದಕ್ಕೆ ಹೇಳ್ಬಿಡಿ, ಎಷ್ಟು ಜನ ಬರ್ತೀರಾ, ಎಷ್ಟು ಕೆಜಿ ಪ್ರೆಸೆಂಟ್ ಸಿಗ್ತೈತೆ?
ಹ್ಞೂ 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 ಇದಕ್ಕೊಂದು 3 ಜನ ಬರ್ತಾರೆ.
ಹಾಂ ಹಾಂ.
ಹ್ಞೂ ಈಗ ಒಂದು 20 kg ಸಿಗುತ್ತೆ.
ಹೂವು ಎಷ್ಟು ಸಿಗ್ತೈತೆ ಅಣ್ಣ ಕೆಜಿ ಲೆಕ್ಕಾಚಾರ? 20 KG ಸಿಗ್ತೈತೆ ಡೈಲಿ 20 kg
20 kg 50 kg ಗಟ್ಲೆನೂ ಸಮಯ ಬಂದರೆ ಸಿಗುತ್ತೆ.
ಸಿಗುತ್ತೆ.
ಹ್ಞೂ
ಹಾಂ ಅಣ್ಣ, ನಿಮ್ಮ ಮುಂದೆ ಏನು ಕಾಣ್ತೈತೆ ಮೊಗ್ಗಿದೆಯಲ್ಲ, ಅದು ಒಂದ್ಸರಿ ಹೂ ಬಿಡೋಕೆ ಸ್ಟಾರ್ಟ್ ಆದಮೇಲೆ ಎಷ್ಟು ತಿಂಗಳು ಬರುತ್ತಾ ಅಥವಾ ವರ್ಷ ಬರುತ್ತಾ, ಅದ್ರ ಬಗ್ಗೆ ಮಾಹಿತಿ ಕೊಡ್ರಿ.
ಹ್ಞೂ ಇದು ಒಂದು ತಿಂಗಳು ಬರುತ್ತೆ ಅಷ್ಟೆ, ಒಂದು ತಿಂಗಳು.
ಒಂದು ತಿಂಗಳು ಮೊಗ್ಗು ಬಿಟ್ಕೊಂತ ಹೋಗುತ್ತೆ ನೀವು.
ಹ್ಞೂ, ಹಿಂದೆ ಏನು ಈ ಮೊಗ್ಗು ಹೋಗ್ತಿರುತ್ತಾ, ಈ ಒಳಗೆ ನಾವೆಲ್ಲ ಮೊಗ್ಗು ಒಂದೊಂದೇ ದೊಡ್ಡ ಡೈಲಿ ಈ ನಾಳೆ ಬರ್ತಾವೆ ಇವು.
ಹಾಂ ಅಣ್ಣ, ನಾಳೆಗೆ ಎಷ್ಟು ಬಿಡಿಸ್ತೀರ ಅದರಲ್ಲಿ?
ಇದ್ರಾಗ 2 3 ಬರ್ತಾವೆ ನೋಡಿರಿ, 1 2 3 ಬರುತ್ತೆ.
3 ಬರ್ತಾವೆ. 3.
ಹ್ಞೂ,
ಓಕೆ, ನೀವು ಕಿತ್ಕೊಂತ ಹೋದಂಗೆಲ್ಲ ಬರ್ತಾ ಇರುತ್ತೆ.
ಹಾಂ, ಬರ್ತಾ ಇರುತ್ತೆ. ಅದರಿಂದ ಬೆಳೆ ಇನ್ನೊಂದು ದಿನ ನೆಕ್ಸ್ಟ್ ಬರುತ್ತೆ ಅದು.
ಒಂದು ತಿಂಗಳು ಬರುತ್ತಾ ಒಟ್ಟು?
ಹ್ಞೂ, ಬರುತ್ತೆ ಒಂದು ತಿಂಗಳೇ.
ಅದಾದ್ಮೇಲೆ ಅದು ಒಣಗೋಗುತ್ತಾ, ಏನು ಮಾಡ್ತೀರಾ?
ಮುಗೀತ ಪೂರ್ತಿ ಈ ಥರ ಬರ್ನಾಗುತ್ತೆ ನೋಡಿರಿ, ಈ ಥರ ಕಡ್ಡಿ.
ಹಾಂ ಹಾಂ ಹಾಂ.
ಹ್ಞೂ,
ಓಕೆ, ಈಗ ಅದು ಹೋಯ್ತಲ್ಲ, ಅದ್ರ ಪಕ್ಕದಾಗ ಏನಾದ್ರು ಚಿಗುರುತ್ತಾ?
ಇಲ್ಲ ಬೇರೆದು ಹೊಡಿತೈತಲ್ರಿ ನೋಡ್ರಿ, ಇಲ್ಲಿ ಹೊಡಿತೈತೆ.
ಹಾಂ
ಅದ್ರ ಪಕ್ಕದಲ್ಲಿ ಮತ್ತೆ ಹಂಗೆ ಪಕ್ಕದಲ್ಲಿ ಹಂಗೆ ಕುಡಿ ಹೊಡಿತಿರುತ್ತೆ.
ಓಕೆ, ಒಂದು ತಿಂಗಳು ಹೂ ಕೊಟ್ಬಿಟ್ಟು ಅದು ಸಾಯುತ್ತೆ, ಅದಾದ್ಮೇಲೆ ಪಕ್ಕದಲ್ಲಿ ಬರುತ್ತೆ.
ಹಾಂ, ಅಲ್ಲೇ ನಿಮ್ಮ ಎದುರಿಗೆ ಕಾಣ್ತಿದೆ ನೋಡ್ರಿ ಈಗ ಆಲ್ರೆಡಿ ಅದು ಹೂ ಬರ್ತಿದೆ, ಅದ್ರ ಪಕ್ಕದಲ್ಲಿ ರೆಡಿ ಸ್ಟಡಿ ಆಗ್ತದೆ ಅವೆರಡು.
ಹಾಂ
ಹ್ಞೂ ಹ್ಞೂ ಹ್ಞೂ
ಹಾಂ ಓಕೆ, ಆ ಥರ. ಅಣ್ಣ, ನೀವು ನೋಡಿರೋ ಪ್ರಕಾರ ಈ ಸುಗಂಧರಾಜಿಗೆ ಜಾಸ್ತಿ ರೋಗ ಬರೋದು ಯಾವುದು? ಮಳೆಗಾಲ ಚಳಿಗಾಲ ಏನಾದ್ರು ಸಪ್ರೇಟ್ ಇದೆಯಾ, ಅಥವಾ ಇಂಥ ರೋಗ ಎಲ್ಲ ಟೈಮಲ್ಲೂ ಬರುತ್ತಾ? ಏನಾದ್ರು ನೀರು ಜಾಸ್ತಿ ಆದರೆ ಏನಾದ್ರು ರೋಗ ಬರುತ್ತಾ? ರೋಗದ ಬಗ್ಗೆ ಮಾಹಿತಿ ಕೊಡ್ರಿ.
ಇದು ಸ್ವಲ್ಪ ಮಳೆ ಬಂದ್ರೇ ಜಾಸ್ತಿ ಮಳೆ ಹಿಡ್ಕೊಂಡಾಗ, ಆಮೇಲೆ ಈ ಸೂಡ್ರ ಕಾಲದಾಗ ಸ್ವಲ್ಪ ಈ ಟೈಮ್ನೇ ಬೀಳುತ್ತೆ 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 ಬೀಳುತ್ತೆ.
ಹಾಂ ಹಾಂ ಹಾಂ. ಈ ಟೈಮಿಗೆ ಬೀಳುತ್ತೆ. ಹಾಂ ಹಾಂ. ಔಷಧಿ ಹೊಡಿತಾ ಇರ್ತೀರಲ್ಲ?
ಹ್ಞೂ, ಔಷಧಿ ಅದು ಮತ್ತು ಈ ಕಂಡ ಮೇಲೆ ಔಷಧಿ ಹೊಡಿದ್ರೆ ಮತ್ತು ಹೂವೆಲ್ಲ ಸಾಯ್ತೈತಿ, ಹುಳ ಎಲ್ಲ ತಿಂದಾಕತ್ತೆ.
ಹಾಂ ಹಾಂ ಹಾಂ.
ಹ್ಞೂ,
ಹಂಗಾಗಿ ಯಾವ ಕಾಲಕ್ಕೆ ಏನೇನು ಬರುತ್ತೋ ಅದನ್ನ ಔಷಧಿ
ನೋಡಿ ಈಗ ಅಡ್ಡಾಡ್ಕೊಂಡು ನೋಡ್ತಿರ್ತಾರೆ, ಈಗ ಅದು ಯಾಕೆ ಗರಿ ಒಣಗ್ತಿದೆ, ಇದು ಏನು ರೋಗ ಬಂದಿರ್ಬೋದು ಅಂದರು, ಆದರೆ ಈಗ ಕೃಷಿ ಇಲಾಖೆಗೋ ಅಥವಾ ಔಷಧಿ ಅಂಗಡಿಯಲ್ಲಿ ತಾನೇ ತೋರಿಸ್ತಾರೆ, ಈ ರೋಗ ಈ ಥರ ಆಗೈತಿ ಅಂತ ಫೋಟೋ ಹೊಡೆದಾದರೂ ತೋರಿಸ್ತಾರೆ, ಅದಕ್ಕೆ ಆ ಔಷಧಿ ಕೊಡ್ತಾರೆ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ. ಈ ಸುಗಂಧರಾಜ ಒಂದ್ಸರಿ ಗೆಡ್ಡೆ ತಂದು ಹಾಕ್ತಿರಲ್ವ,
ಹ್ಞೂ,
ಎಷ್ಟು ದಿವಸದವರೆಗೂ ಇದನ್ನು ಇಟ್ಕೋಬೋದು ನಮ್ಮ ಹೊಲದಲ್ಲಿ?
ಒಂದು 3 ವರ್ಷ ಇಡ್ಬೋದು, ಬಿಟ್ಕೊಂಡ್ರೆ ಒಂದು 3 ವರ್ಷ ಗಟ್ಟಲೆ ಇರುತ್ತೆ.
3 ವರ್ಷದವರೆಗೂ ಸಮೃದ್ಧಿಯಾಗಿ ಬರುತ್ತೆ.
ಹಾಂ, ಬರುತ್ತೆ.
ಅದಾದಮೇಲೆ
ಕಿತ್ತು ಮತ್ತೆಲ್ಲ ಗೆಡ್ಡೆ ಕಿತ್ತು ಈ ಗೆಡ್ಡೆ ಬೇರೆಯವ್ರಿಗೆ ಕೊಡ್ಬೋದು, ಯಾರನ್ನ ಹಾಕೋಣ ದುಡ್ಡಿಗೆ ಮಾರ್ಕೋಬೋದು, ಫ್ರೀ ಕೊಡ್ಬೋದು, ಅವ್ರವ್ರ ಇಷ್ಟ.
ಹ್ಞೂ. ಹಾಂ ಹಾಂ ಹಾಂ. ಓಕೆ ಓಕೆ. ಅಣ್ಣ, ಗೆಡ್ಡೆ ನೀವು ಇಲ್ಲೇ ಪಕ್ಕದೂರಲ್ಲಿ ತಂದಿದ್ದು ಅಂತ ಹೇಳಿದ್ರಲ್ವ, ನೀವು ತಂದಾಗ ಎಷ್ಟಿತ್ತು ಪ್ರೆಸೆಂಟ್ ರೇಟ್, ಗೆಡ್ಡೆ ರೇಟು?
ಹ್ಞೂ, 800 ರೂಪಾಯಿ ಆಯ್ತು.
800 ರೂಪಾಯಿ ಇತ್ತು.
ಹ್ಞೂ, ಈಗೂ ಅಷ್ಟೇ 800 1000.
ಹಾಂ, ಈಗ ಎಷ್ಟಿರ್ಬೋದು ಅಣ್ಣ ಅಂದಾಜು? 800.
ಹ್ಞೂ,
ಓಕೆ, ಇವು ಅರ್ಧ ಎಕರೆಗೆ ಅಣ್ಣ ಎಷ್ಟು ಗೆಡ್ಡೆ ಅಥವಾ ಎಷ್ಟು ಚೀಲ ಬೇಕಾಗುತ್ತೆ? ತೂಕದ ಲೆಕ್ಕನ, ಚೀಲದ ಲೆಕ್ಕನ?
ಅವು ಚೀಲದ ಲೆಕ್ಕ 10 ಚೀಲ.
ಒಂದು 10 ಚೀಲ ಬೇಕಾ
ಹ್ಞೂ, 10 ಚೀಲ ಬೇಕು.
ಅಣ್ಣ? ಈ ಸುಗಂಧರಾಜ ಮಾರುಕಟ್ಟೆ ಬಗ್ಗೆ ತಿಳಿಸ್ಕೊಡ್ರಿ. ಇವತ್ತು ಪ್ರೆಸೆಂಟ್ ಏನು ರೇಟ್ ಐತೆ ಅಣ್ಣ ಸುಗಂಧರಾಜ?
60 ರೂಪಾಯಿ ಇದೆ ಇವತ್ತು.
60 ರೂಪಾಯಿ ಕೆಜಿ ಇದೆ.
ಹ್ಞೂ
ಹಾಂ ಓಕೆ. ರೇಟು ನನಗೆ ಗೊತ್ತಿರೋ ಸುಗಂಧರಾಜ ಈ ವರ್ಷ ಸ್ವಲ್ಪ ಕಮ್ಮಿನೇ ಇತ್ತು ರೇಟ್, ಕಂಟಿನ್ಯೂ ಭಾಳ ಕಡಿಮೆನೇ ಇತ್ತು.
ಹ್ಞೂ, ಭಾಳ ಭಾಳ ಕಡಿಮೆನೇ ಐತಿ
ಯಾವಾಗಲಿಂದ ಜಾಸ್ತಿ ಆಗೈತೆ ರೇಟು?
ಈಗೊಂದು ವಾರದಿಂದ ಚೆನ್ನಾಗಿ ಪರವಾಗಿಲ್ಲ.
ಒಂದು ವಾರದಿಂದ.
ಹ್ಞೂ,
ಅದಕ್ಕಿಂತ ಹಿಂದಿನ ದಿನಗಳಲ್ಲಿ ಏನು ರೇಟ್ ಕೊಟ್ಟಿದ್ರ?
ಹಬ್ಬದಲ್ಲಿ ಬಿಟ್ಟರೆ ಬೇರೆ ಟೈಮ್ನಾಗೆಲ್ಲ 10 ರೂಪಾಯಿ ಕೆ ಜಿ.
10 ರೂಪಾಯಿ ಕೆಜಿ.
ಹ್ಞೂ,
ಓಕೆ ಅಣ್ಣ, ಇದು ನಿಮ್ಗೆ ಓವರಾಲ್ ಸುಗಂಧರಾಜ ಯಾವ ಥರ ಲಾಭ ಬರುತ್ತೆ ರೈತರಿಗೆ?
ರೈತರು ಒಳ್ಳೆ ಹಬ್ಬ, ಈ ದೀಪಾವಳಿ, ದಸರಾ, ಹಿಂಗೆ ಶ್ರಾವಣದಲ್ಲಿ ಫಂಕ್ಷನ್ಗಳು, ಅಮಾವಾಸ್ಯೆ, ಹುಣ್ಣಿಮೆ, ಈ ಥರ ಪ್ರೋಗ್ರಾಮ್ಗಳು ಜಾಸ್ತಿ ಇದ್ದಾಗ ಅದು ಮೂಮೆಂಟ್ನಲ್ಲಿ ಹೋಗುತ್ತೆ.
ಹಾಂ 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 ಹಾಂ. ಹೋಗುತ್ತೆ.
ಹ್ಞೂ.
ಓಕೆ ಅಣ್ಣ, ಇದು ಸುಗಂಧರಾಜ ಕೀಳ್ತಿರಲ್ವಾ, ಕಿತ್ತ ಮೇಲೆ ನೀವೇ ಚಿತ್ರದುರ್ಗ ಮಾರ್ಕೆಟಿಗೆ ತಗೊಂಡು ಹೋಗ್ತೀರಾ ಅಥವಾ ಇಲ್ಲಿಂದ ಬಸ್ಸಿಗೆ ಕಳಿಸ್ತಾರೆ, ಏನಾದ್ರು ಗಾಡಿ ಕಳಿಸ್ತೀರಾ?
ಇಲ್ಲಿ ಒಬ್ಬರು ದಲ್ಲಾಳಿ ಟೈಪ್ ಇದ್ದಾರೆ, ಅವರಿಗೆ ಕೆ ಜಿಗೆ ಇಷ್ಟು ಅಂತ ಕಮಿಷನ್ ಇರುತ್ತೆ, ಇರುತ್ತೆ ಇಷ್ಟು ಅಂತ ಕೆ ಜಿಗೆ 3 ರೂಪಾಯಿನೋ ಇರುತ್ತೆ ಅವ್ರಿಗೆ.
ಹಾಂ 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 ಓಕೆ, ಕೆಜಿಗೆ ಇಷ್ಟು ಅಂತ. ಹಾಂ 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 ಓಕೆ ಓಕೆ ಹಾಂ
ಇಲ್ಲಿಂದ ತಗೊಂಡು ಇಲ್ಲಿ ಬಂದು ತೂಕ ಮಾಡ್ಕೊಂಡು ಹೋಗ್ತಾರೆ, ಬುಕ್ಕಿಗೆ ಎಂಟ್ರಿ ಮಾಡ್ತಾರೆ ಅವರು. ಆ ಬುಕ್ಕಿಗೆ ಎಂಟ್ರಿ ಮಾಡಿದರೆ ಆಲ್ರೆಡಿ 3 ರೂಪಾಯಿ ಏನೋ ಅವ್ರಿಗೆ ಒಂದು ಕೆ ಜಿ ಕೊಡ್ತಾರೆ. ಹ್ಞೂ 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 ಅವರೇ ಏನು ಮಾಡ್ತಾರೆ, ಬುಕ್ಕಿಗೆಲ್ಲ ಎಂಟ್ರಿ ಮಾಡ್ಕೊಂಡು ಇವತ್ತು ಇಲ್ಲಿ ತೂಕ ಮಾಡಿದ ಎಂಟ್ರಿ ಅಂದರೆ ಇವ್ರು ಹೋದರೆ ಅವರೇ ಪೇಮೆಂಟ್ ಡೈಲಿ ಒಂದು ತಿಂಗ್ಳಿಗೆ ಒಂದ್ಸರಿ ಪೇಮೆಂಟ್ ಮಾಡ್ತಾರೆ.
ಹಾಂ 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 ಅವರಿಗೆ. ಹ್ಞೂ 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 ಓಕೆ ಅಣ್ಣ, ನಿಮ್ಮೂರಾಗ ಎಲ್ಲರೂ ಇಲ್ಲೇ ಕೊಡ್ತಿದ್ರಾ ಅಥವಾ ದುರ್ಗಕ್ಕೆ ತಗೊಂಡು ಹೋಗ್ತೀರಾ?
ಇಲ್ಲ, ಇಲ್ಲಿ ಒಂದು 3-4 ಜನ ಬ್ಯಾಚ್ ಇದೆ, ಗಾಡಿ ಆಟೋ ಟೈಪ್ ಮಾಡ್ಕೊಂಡಾರೆ.
ಓಕೆ,
ಅವ್ರು ಯಾರಿಗೆ ಇಷ್ಟ ಆಗುತ್ತೋ ಅವ್ರಿಗೆ ಕೊಡ್ತಾರೆ.
ಓ ಆ ಥರ. ಅಣ್ಣ, ಈ ಸುಗಂಧರಾಜಿಗೆ ಸೆಂಟ್ರ್ನಾಗೆ ಅಥವಾ ಎಷ್ಟು ದಿವಸಕ್ಕೊಂದ್ಸರಿ ಗೊಬ್ಬರ ಕೊಡ್ತೀರಾ, ಏನು ಗೊಬ್ಬರ ಕೊಡ್ತೀರಾ?
ಗೊಬ್ಬರ ಇನ್ನೇನು DAP 20 20.
ಹಾಂ ಓಕೆ, 20 20 0 13
ಸ್ವಲ್ಪ ಇಂಪ್ರೂವ್ಮೆಂಟ್ ಯಾಕೆ ಚೆನ್ನಾಗಾಗಲ್ಲ ಅಂದರೆ ಅವು ಕೊಡ್ತಾರೆ. ಶೀತ ಜಾಸ್ತಿ ಐತೆ, ಗಿಡ ಹೂವು ಇಂಪ್ರೂವ್ ಆಗಿಲ್ಲ, ಹೂವು ಚೆನ್ನಾಗಿ ಬರಲಿ ಅಂತಾರೆ, ಅವಾಗ ಮಾಡ್ತಾರೆ.
ಶೀತ ಜಾಸ್ತಿ ಐತೆ. ಹಾಂ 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 ಓಕೆ ಅಣ್ಣ, ಇದು ಅಡಿಕೆ ಗೋಟು ಎಲ್ಲಿಂದ ತಂದಿದ್ರಿ? ಆಮೇಲೆ ಎಷ್ಟು ಸಸಿ ತಂದು ಮಾಡ್ಕೊಂಡು ನೀವೇ ತಂದು ಮಾಡ್ಕೊಂಡಿದ್ರಾ, ನಿಮ್ಮವೇ ಗಿಡದವ? ಅಡಿಕೆ ಗೋಟಿನ ಬಗ್ಗೆ ಮಾಹಿತಿ ಕೊಡ್ರಿ.
ಅಡಿಕೆ ಗೋಟು ಇನ್ನೇನು ಬೇರೆ ಎಲ್ಲಿ ಎಲ್ಲ ಚಿತ್ರಳ್ಳಿ ತಾಂತೀವಿ, ಮತ್ತಿಗೆಟ್ಟ ತಾಂತೀವಿ, ಹನ್ನೆರಡು ತಾಂತೀವಿ, ತಾಳ್ಯದಲ್ಲಿ ತಾಂತೀವಿ.
ಹ್ಞೂ ಓಕೆ ಓಕೆ ಅಣ್ಣ, ಅಡಿಕೆ ಗೋಟು ನೀವು ತಗೊಂಬರ್ತೀರಲ್ಲ, ಅಡಿಕೆ ಗೋಟು ತರೋದಕ್ಕೂ ಮುಂಚೆ ಆ ತೋಟದ್ದು ಏನು ನೋಡ್ತೀರಾ, ಎಷ್ಟು ವರ್ಷ ಆಯಸ್ಸಾಗಿರ್ಬೇಕು, ಎಷ್ಟನೇ ಕೊಯ್ಲ ತರ್ತೀರಾ ಅಡಿಕೆ ಗೋಟನ್ನ?
ಅದು ಅಡಿಕೆ ಗೋಟು ಅಂದರೆ ಕನಿಷ್ಠ ಅಂದ್ರೆ ಒಂದು ಗೋಟಿ ತೋಟ ಬಿಡ್ಬೇಕಂದ್ರೆ 30 ವರ್ಷದ ಮೇಲಾಗಿರ್ಬೇಕು, ಮೇಲಾಗಿರ್ಬೇಕು.
30 ವರ್ಷದ ಮೇಲಾಗಿರ್ಬೇಕು. ಅಣ್ಣ, ಯಾಕೆ 4 3ರಿಂದ 5 ಕೊಯ್ಲು ತನಕ ಕೊಯ್ತಾರೆ, ಯಾವ ಕೊಯ್ಲಾಗೆ ಗೋಟು ಆಯ್ಕೆ ಮಾಡೋದು ಒಳ್ಳೇದು ಅನ್ಸುತ್ತೆ?
ಲಾಸ್ಟ್ ಕೊಯ್ಲು ಹಂಗೆ ಬಿಟ್ಟಿರ್ತಾರೆ, ಆ ಮರ ಗೋಟಿಗೆ ಅಂತ ಬಿಟ್ಟಿರ್ತಾರೆ, ಆ ಮರ ಕೊಯ್ಯೋಕೆ ಹೋಗಲ್ಲ.
ಹಾಂ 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 ಹಾಂ
ಈ ಗೋಟುಗಳಿಗಂತ ಹಳೆ ಮರಗಳು ನಾವು ಈಗ ಯಾರಿಗಾನ ಇಷ್ಟು ಒಂದು 10,000 ಗೋಟು ಬೇಕು ಅಂತಿದ್ದಾರೆ, ಅವು ಎಷ್ಟು ಮರ ಬೇಕೋ ಅಷ್ಟು ಮರ ಬಿಟ್ಟಿರ್ತಾರೆ.
ಹಾಂ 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 ಹಾಂ
ಅವು ಲಾಸ್ಟ್ ಮೂಮೆಂಟ್ನಲ್ಲಿ ಅದನ್ನ ಕೊಯ್ಸ್ಕೊಂಡು ಇಲ್ಲಿ ನಾವು ಬಂದು ಮನೆಯಲ್ಲಿ ಅವು 1000ಕ್ಕೆ ಇಷ್ಟು ಅಂತೇಳಿ ಮಾತಾಡ್ಕೊಂಡು
ಕೊಯ್ಸ್ಕೊಂಡು ಇದು ಹ್ಞೂ ಹ್ಞೂ ಅಣ್ಣ, ಈಗ ಅಡಿಕೆ ಗೋಟು ಆರೋಯ್ಯೋದು ಅಂತಾರಲ್ವ, ನೆನೆ ಹಾಕೋದು ಅದನ್ನೇ ಮೊಳಕೆ ಬರಕ್ಕೆ ಮಾಡ್ತಾರಲ್ಲ, ಯಾವ ಸಿಸ್ಟಮ್ ಒಳ್ಳೇದು?
ಹ್ಞೂ ಹ್ಞೂ ಹ್ಞೂ
ಚೀಲದಲ್ಲಿ ನೆನೆ ಹಾಕ್ತಾರೆ, ಪುಟ್ಟಿಲಿ ಹಾಕ್ತಾರೆ, ಮಳ್ಳ ಮೇಲೆ ಹಾಕ್ತಾರೆ, ಯಾವುದ್ರಲ್ಲಿ ಅಡಿಕೆ ಗೋಟು ಸಾಯ್ದಂಗೆ ಜಾಸ್ತಿ ಚೆನ್ನಾಗಿ ಬರ್ತವೆ?
ಹ್ಞೂ
ಯಾವ
ಚೆನ್ನಾಗಿ ಮಳ್ಳಲ್ಲಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಮಳಲ್ಲೇ ಚೆನ್ನಾಗಿ ಬರ್ತವೆ?
ಇದು ಚೀಲದೊಳಗೆ ಹಾಕಿ ಬರೀ ಡೈಲಿ ನೀರು ಹಾಕ್ತಿರ್ತಾರೆ, ಆ ಒಳಗೆಲ್ಲ ಚೀಲದಾಗ ಕಟ್ಟಿ ಹಾಗೆ ಮೇಲೆ ಯಾವಾಗಲೂ ತೇವಾಂಶ ಇರೋಂಗೆ ಮೇಂಟೈನ್ ಮಾಡ್ತಾರೆ, ಅದರಲ್ಲೂ ಕ್ಲೀನಾಗಿ ಬರುತ್ತೆ.
ಹಾಂ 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 1,000 ಗೋಟಲ್ಲಿ ಎಷ್ಟು ಗೋಟು ಲಾಸ್ ಆಗ್ತವೆ ಮಿನಿಮಮ್ಮು, ಎಷ್ಟು ಗೋಟು ಬರ್ತವೆ?
ಮಿನಿಮಮ್ಮು ಅಂದರೆ ನಾವು ಯಾವ ಥರ ಯೂಸ್ ಮಾಡ್ತೀವೋ ಆ ಥರ ಹೋಗ್ತಾವೆ, ಒಂದು 100 100 ಹಿಂಗೆ ಕನಿಷ್ಠ ಒಂದು 100 ಗಿಡ ಹೋಗ್ತಾವೆ.
ಹ್ಞೂ 100 ಗಿಡ ಹೋಗ್ತವೆ, 100 ಮೊಳಕೆ ಆಗೋಗಿಡ ಹೋಗ್ತವೆ.
ಒಂದು 900 ಮೊಳಕೆ ಬರ್ತಾವೆ ಅದು ಚೆನ್ನಾಗಿ ನೋಡ್ಕಂದ್ರೆ.
ಹಾಂ ಹಾಂ ಹಾಂ
ಅವು ಕೆಲವ್ರು ಅರ್ಧಕ್ಕೆ ಅರ್ಧನೇ ನೋಡ್ಕೊಳಲ್ಲ, ಕ್ಲೀನಾಗಿ ಮೇಂಟೈನ್ ಮಾಡಲ್ದಾರು.
ಹಾಂ ಹಾಂ ಓಕೆ ಅಣ್ಣ, ಪ್ರೆಸೆಂಟ್ ನಿನ್ನೆ ಮಾರ್ಕೆಟ್ ಅಥವಾ ಇವತ್ತಿನ ಮಾರ್ಕೆಟ್ ಅಡಿಕೆ ಏನು ರೇಟ್ ಐತೆ?
ಈಗ 47 ಇದೆ.
47 ಇದೆ. ಓಕೆ, ಅಡಿಕೆ ಸಸಿ ಏನು ರೇಟ್ ಇದೆ ಇವತ್ತಿನ ಪ್ರೆಸೆಂಟ್?
ಇವತ್ತು ಏನೊಂದು 20 20 25 ಬಾರಿ ಏನು ಹಸ್ಕೊಂಡ್ ಗಿಡ ಚೆನ್ನಾಗಿದಾವೆ ಅಂದ್ರೆ.
20ರಿಂದ 25 ಮೈಕ್ ಈಗ ನಾವು ಈ ಹೊಳಲ್ಕೆರೆ ತಾಲೂಕಲ್ಲಿ ತಾಳೆ ಹೋಬಳಿ ನೀವು ಗೋಡ್ ತರ್ತೀರಲ್ಲ, ಸರೌಂಡಿಂಗ್ ಎಷ್ಟು ಏರಿಯಾದಾಗ ತರ್ತೀರ?
ಹ್ಞೂ
ಜಾಸ್ತಿ ದೂರದ ತಂದರೆ ಯಾಕೆ ಹಾಕಲ್ಲ, ಯಾಕೆ ದೂರ ತರಬಾರ್ದು?
ಅದ್ರ ಬಗ್ಗೆ ನಾವು ಏನೇ ಒಂದು ವಸ್ತು ಆಗ್ಬೇಕು ಅಂದರೆ ಒಬ್ಬರು ನಂಬಿಕೆ ಬೇಕು.
ಹ್ಞೂ ನಂಬಿಕೆ ಬೇಕು. ಹ್ಞೂ
ಈಗ ಗೊತ್ತಿಲ್ಲ ಜಾಗ ತರ್ತೀವಿ, ಅವ್ರು ಎಂಥ ಗೋಟ್ ಕೊಟ್ಟಿರ್ತಾರೋ, ಸೊಸಿ ಗೋಟ್ ಕೊಡ್ತಾರೋ ಅನ್ನೋದಕ್ಕಿಂತ ನಮಗೆ ಗೊತ್ತಿರೋ ಮನುಷ್ಯ.
ಹ್ಞೂ
ಈಗ ಒಬ್ಬ ನುಲೆನೂರು, ಇಲ್ಲಿ ಹನ್ಯಾಳು, ಚಿತ್ರಹಳ್ಳಿ, ಶಿವಗಂಗಾ, ತಾಳ್ಯ, ಹೊರಕೆದಾಪುರ ಅಂತೇಳಿ ಸ್ವಲ್ಪ ಹಳೆ ತೋಟಗಳವರು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಅವರು ಸ್ವಲ್ಪ ಗೊತ್ತಿರೋ ಹತ್ರ ಅಂದರೆ ಇವರು ನಮಗೆ ನಂಬಿಕೆ ಇರುತ್ತೆ, ಕೊಡ್ತಾರೆ ಅಂತ ನಂಬಿಕೆ ಕೊಡ್ತಾರೆ.
ಗೋಟು ಒಳ್ಳೆ ಕೊಡ್ತಾರೆ, ನಂಬಿಕೆ ಗೋಟು. ಹಾಂ ಹಾಂ ಅಡಿಕೆದು ಒಳ್ಳೆ ಸ್ಟ್ಯಾಂಡರ್ಡ್ ದಾಯ ನಾಲ್ಕು ದಿಕ್ಕಲ್ಲುವ ಮಿನಿಮಮ್ ಎಷ್ಟೆಷ್ಟು ತಗೋಬೇಕು?
ಹ್ಞೂ ಹ್ಞೂ ಹ್ಞೂ
7 7, 8 8, 8 9, ಯಾವುದು ಒಳ್ಳೇದು, ಯಾವ ನೆಲಕ್ಕೆ ಯಾವ್ದು ತಗೊಂಡ್ರೆ ಒಳ್ಳೇದು, ಯಾವ್ದ್ರಾಗ ಅನುಕೂಲ ಐತೆ, ಸ್ವಲ್ಪ ಮಾಹಿತಿ ಕೊಡ್ರಿ. ಅಡಿಕೆ ದಾಯ.
ಸ್ವಲ್ಪ ಆಲ್ಮೋಸ್ಟ್ ಅಲ್ಲಿ ಎರೆ ನೆಲದಾಗಲ್ಲಿ 8 8 ಮಾಡೋದೇ ಜಾಸ್ತಿ.
ಹಾಂ, ಎರೆ ನೆಲದಲ್ಲಿ, ಕೆಂಪು ನೆಲದಲ್ಲಿ?
ಎರೆ ನೆಲದಲ್ಲಿ. ಕೆಂಪು ನೆಲದಲ್ಲಿ ಒಂದು ಸ್ವಲ್ಪ 7.5 ಮಾಡ್ತಾರೆ, 8 ಮಾಡ್ತಾರೆ.
ಹಾಂ ಹಾಂ
ಕೆಲವರು ನಮಗೆ ಟ್ಯಾಕ್ಟ್ರಿ ಭಾಳ ಫ್ರೀಯಾಗಿ ಓಡಾಡ್ಬೇಕು, ಇಕ್ಕಟ್ಟಾಗಬಾರ್ದು ಅಂದರೆ 9 ಅಡಿ ಮಾಡ್ತಾರೆ.
ಹಾಂ ಹಾಂ
9 ಅಡಿ ಒಂದು ಸ್ವಲ್ಪ ಗ್ಯಾಪು ಜಾಸ್ತಿ ಡಿಫ್ರೆನ್ಸ್ ಆಗುತ್ತೆ ಬಿಸಿಲಿಗೆ.
ಓಕೆ, ನೀವು ಏನು ಹೇಳ್ತಿದ್ದೀರಿ ಅಂದರೆ 9 ಅಡಿ ತಗೊಬೋದು, ಟ್ಯಾಕ್ಟ್ರಿ ಓಡಾಡುತ್ತೆ, ಬಟ್ ಜಾಸ್ತಿ ಡಿಸ್ಟೆನ್ಸ್ ತಗೊಂಬತ್ತೆ.
ಡಿಸ್ಟೆನ್ಸ್ ಆಗುತ್ತೆ, ಗ್ಯಾಪ್ ಜಾಸ್ತಿ, ನೆರಳು ಹೊಲಕ್ಕೆ ಇದಾಗಲ್ಲ.
ಹಾಂ ಹಾಂ ಹಂಗಾಗಿ ಓಕೆ.
ಹ್ಞೂ ಹ್ಞೂ
ನಿಮ್ಗೆ ನಿಮ್ಮ ಅನಿಸಿಕೆ ಯಾವ ದಾಯ ಒಳ್ಳೇದು?
ನಮ್ಗೆ ಆಲ್ಮೋಸ್ಟ್ ಅಲ್ಲಲ್ಲಿ ಈಗ ಎಲ್ಲ ಮಾಡೋದು 8 ಅಡಿ. ಸ್ವಲ್ಪ ಏನೋ ಜಮೀನು ಕಡಿಮೆ ಇರೋರು 7, ಈಗ 1 ಎಕರೆ ಜಮೀನು ಇರುತ್ತೆ, ನಮಗೆ ಸ್ವಲ್ಪ ಜಾಸ್ತಿ ಗಿಡ ಹಿಡಿಬೇಕು ಅಂತ ಇರ್ತಾರೆ ಅವರು.
ಹಾಂ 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 ಓಕೆ, 8 8 ಒಳ್ಳೇದಂತ ನಿಮ್ಮ ಅಭಿಪ್ರಾಯ.
ಅವ್ರು ಏನು ಮಾಡ್ತಾರೆ, 7 ಅಡಿನೇ ಮಾಡ್ತಾರೆ, 7 7 ಮಾಡ್ತಾರೆ. ಈ ಸ್ವಲ್ಪ ಎಲ್ಲ 8 8 ಮಾಡ್ತಾರೆ. ಈಗೆಲ್ಲ ಜಾಸ್ತಿ ಮಾಡೋದೇ ಅದು. 9 ತಲೆ ಯಾರೂ ಮಾಡೋಕ್ಕೆ ಇಷ್ಟಪಡಲ್ಲ.
ಹಾಂ ಹಾಂ ಓಕೆ. ಅಣ್ಣ, ಒಂದ್ಸರಿ ಅಡಿಕೆ ಗಿಡ ನಾಟಿ ಮಾಡಿದ್ಮೇಲೆ ಒಂದು ವರ್ಷದ 6 ತಿಂಗಳಿಂದ ಒಂದು ವರ್ಷದ ಗಿಡನೇ ಅಂದ್ಕೊಳ್ರಿ, ತಂದು ನಾಟಿ ಮಾಡ್ತೀವಿ.
ಹ್ಞೂ ಹ್ಞೂ
ಕರೆಕ್ಟಾಗಿ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಮೇಂಟೆನೆನ್ಸ್ ಮಾಡಿನುವ ಅಡಿಕೆ ಗಿಡ ಎಷ್ಟು ವರ್ಷಕ್ಕೆ ಒಂಬಾಳೆ ಹೊಡೆಯುತ್ತೆ?
ಹ್ಞೂ
ಆ ಒಂಬಾಳೆ ನಿಲ್ಲೋದು ಯಾವಾಗ? ನೀನು ಫಸಲು ಅಂತ ಕೊಯ್ದ್ಬಿಟ್ಟು ಕ್ವಿಂಟಲ್ ಗಟ್ಟಲೆ ತಗೊಂಡೋಗೋದು ಎಷ್ಟನೇ ವರ್ಷದಿಂದ?
ಕನಿಷ್ಠ ಅಂದರೂ ಜಾಸ್ತಿ ತಗೋಬೇಕು ಅಂದರೆ ಒಳ್ಳೆ ಬೆಳೆ ಪರವಾಗಿಲ್ಲ ಅಂದ್ರೆ ಒಂದು 6ರಿಂದ 7 ವರ್ಷ ಬೇಕೇ ಬೇಕು.
6ರಿಂದ 7 ವರ್ಷ.
4 ವರ್ಷಕ್ಕೆ ಹುಸಿ ಟೈಪ್ ಹೊಡಿತವೆ, ಅವೇನಂತ ಇದಿರಲ್ಲ.
ಹಾಂ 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 5 ವರ್ಷದಿಂದ ಶುರು ಸಿಗುತ್ತೆ.
5 ವರ್ಷಕ್ಕೆ ಲೈಟಾಗಿ ಒಂದು ಸ್ವಲ್ಪ ಲೈಟಾಗಿ ಸಿಗುತ್ತೆ.
ಹಾಂ
6 ವರ್ಷಕ್ಕೆ ಒಂದು ಸ್ವಲ್ಪ ಅದಕ್ಕಿಂತ ಚೆನ್ನಾಗಿ ಸಿಗುತ್ತೆ.
ಹಾಂ ಹಾಂ
ಈ 7 ವರ್ಷ ಮೇಲೆ ಹೋದರೆ ಇನ್ನು ಆವಾಗೆಲ್ಲ ಫುಲ್ ಪಿಕಪ್ ಆಗಿರುತ್ತೆ,
6 ವರ್ಷದಿಂದ ಮೇಲೆ ಹೋದಂಗೆ ಹೋದಂಗೆ ಚೆನ್ನಾಗಿ ಸ್ಟಾರ್ಟ್.
ಚೆನ್ನಾಗಾಗುತ್ತೆ.
ಹಾಂ ಅಣ್ಣ, ಇವು ಅಡಿಕೆ ಗಿಡದಲ್ಲಿ ಈಗ ನೀವು ಸುಗಂಧರಾಜ ಬೆಳಿತಾರೆ, ಸ್ವಲ್ಪ ಸುತ್ತಮುತ್ತ ಎಲ್ಲ ಸುಗಂಧರಾಜ ಜಾಸ್ತಿ ನಿಮ್ಮೂರು ಸರೌಂಡಿಂಗ್ ಎಲ್ಲ.
ಹ್ಞೂ ಸುಗಂಧರಾಜ
ಸುಗಂಧರಾಜ ಬಿಟ್ಬಿಟ್ಟು ಬೇರೆ ಏನೇನು ಬೆಳೆಗಳನ್ನ ಹಾಕ್ಬೋದು, ನೀವು ಯಾಕೆ ಅವನ್ನ ಹಾಕಿಲ್ಲ, ಸ್ವಲ್ಪ ಮಾಹಿತಿ ಕೊಡ್ರಿ.
ಸ್ವಲ್ಪ ಸುಗಂಧರಾಜ ಪರವಾಗಿಲ್ಲ, ಒಳ್ಳೆ ಬೆಳೆ ಬರ್ತಿದೆ.
ಏನೇನು ಬೆಳೆ ಬೆಳಿಬೋದು ಬೇರೆ ಇದನ್ನ ಬಿಟ್ಟರೆ?
ಇವಿಂದ ಏನು ಬೇಕಾದ್ರೂ ತರಕಾರಿ ಬೆಳಿಬೋದು, ಅಡಿಕೆ ಗಿಡದಾಗೆ ಟಮಾಟೆ ಬೆಳಿಬೋದು, ಈರುಳ್ಳಿ ಬೆಳಿಬೋದು, ಬಾಳೆನೂ ಹಾಕ್ಬೋದು, ಪಪ್ಪಾಯ ಹಾಕ್ಬೋದು, ಕ್ಯಾರೆಟ್ ಹಾಕ್ಬೋದು, ಇನ್ನೇನು ಬೀನ್ಸು ಹಾಕ್ತಾರೆ.
ಓಕೆ, ಬಾಳೆಹಣ್ಣು ಬರ್ಬೋದು, ಹಾಕ್ಬೋದಾ ನೀವು? ಪಪ್ಪಾಯ? ಹಾಂ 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 ಓಕೆ.
ಅವ್ರವ್ರಿಗೆ ಯಾರಿಗೆ ಇಷ್ಟ ಲೈಕ್ ಅಂದರೆ ಇದು ಯಾಕೆ ಹಾಕ್ತಾರೆ ಸುಗಂಧರಾಜ ಅಂದರೆ, ಕನಿಷ್ಠ ಆದರೂ ಒಂದು ಎರಡು ವರ್ಷ ಆದರೂ ಮೇಂಟೈನ್ ಮಾಡ್ತಾರೆ ಅಡಿಕೆ ಗಿಡದಾಗ.
ಹಾಂ, ಅಡಿಕೆ ಗಿಡದಲ್ಲಿ.
ಬೈಲಾಗಾದರೆ ಒಂದು 3 ವರ್ಷಗಟ್ಟಲೆ ಮೇಂಟೈನ್ ಮಾಡ್ತಾರೆ.
ಹಾಂ ಅಣ್ಣ, ಈ ಅಡಿಕೆ ಗಿಡ ಎಷ್ಟು ವರ್ಷದ ತನಕ ಸುಗಂಧರಾಜ ಹಾಕ್ಬೋದು ದೊಡ್ಡ ಗರಿ ಕೂಡ ತನಕ ಫಸ್ಟಿಗೆ ಹಾಕಿದ 2-3 ವರ್ಷ ಹಾಕ್ಬೋದು.
ಕೂಡ ಒಂದು 2 ವರ್ಷ. ಹಾಂ, ಒಂದು 2 ವರ್ಷ. ಇದು ಈಗ ಒಂದು ವರ್ಷ ಬಂದಿತ್ತಾ, ಇನ್ನೊಂದು ವರ್ಷ ನೋಡ್ತೀವಿ ಇದನ್ನ.
ಹಾಂ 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 ಇನ್ನು ನೆಕ್ಸ್ಟ್ ಇಯರ್ ಇದನ್ನ ತೆಗೆದಾಕ್ತೀರಾ?
ತೆಗ್ದಾಕ್ತೀವಿ.
ತೆಗೆದಾಕ್ತೀರಾ?
ಈ ಬೆದ್ಲಾಗ ಆದರೆ, ಈ ಅಡಿಕೆ ಗಿಡದ ಪ್ಲಾಟ್ ಇಲ್ದ ಹಂಗೆ ಬೈಲು ನೆಲದಲ್ಲಾದರೆ ಇನ್ನೂ ಒಂದು ವರ್ಷ ಎಕ್ಸ್ಟ್ರಾ, 3 ವರ್ಷ ಆಯಸ್ ಲೆಕ್ಕ ಇರುತ್ತೆ ಇದಕ್ಕೆ.
ಹಾಂ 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 ಓಕೆ. ಅಡಿಕೆ ಗಿಡದಲ್ಲಿ ಒಂದು 2 ವರ್ಷ ಚೆನ್ನಾಗಿ ಬಂದ್ಮೇಲೆ ತೆಗೆದಾಕ್ತೀರಾ.
ತೆಗ್ದಾಕ್ತಾರೆ.
ಅಣ್ಣ, ಈ ಸುಗಂಧರಾಜಲ್ಲಿ ನಾವು ನೋಡ್ತೀವಿ ಮನೆ ಜನಗಳೇ ಅವ್ರವ್ರ ಕೆಲಸ ಮಾಡ್ಕೊಂತಾರೆ. ಎಲ್ಲಾರು ಮನೆಯಾಗೂ ಜನ ಇಲ್ದ ಹೊಲ್ದ ಇಟ್ಕೊಂಡು ಕೂಲರ್ ನಂಬ್ಕೊಂಡು ಮಾಡ್ತೀನಿ ಅಂದರೆ ಏನೇನು ತೊಂದರೆ ಆಗುತ್ತೆ ಅಥವಾ ಲಾಭ ಆಗುತ್ತಾ ಹೆಂಗೆ?
ಹೆಂಗೆ ಗೊತ್ತಾ ಇದು? ಇವತ್ತು ತರಕಾರಿ ಆದರೆ ಮುಳುಗಾಯಿ ಆದರೆ ಬಿಡಿ, ಇವತ್ತು ಒಂದಿನ ಬಿಡ್ಸೋಣ, ನಾಳೆ ಕೂಲರ್ ಸಿಗಲಿಲ್ಲ, ಇಲ್ಲಾಂದ್ರೆ ಇಲ್ಲ ಲೇಟಾಗಿ ಬಿಡಿಸಿ ಸಂಜೆ ಮಾರ್ಕೆಟಿಗೆ ತಗೊಂಡೋಗೋಣ ಅನ್ನೋ ಒಂದು ಇದಿರುತ್ತೆ.
ಹ್ಞೂ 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 ಹ್ಞೂ
ಇದು ಹಂಗಲ್ಲ, ಡೈಲಿನೂ ಬಿಡಿಸ್ಬೇಕು.
ಡೈಲಿ ಬಿಡಿಸ್ಬೇಕು.
ಡೈಲಿ ಬೆಳಗ್ಗೆ ಎದ್ದರೆ ಅದ್ರ ಕೆಲಸ.
ಹಾಂ ಹಾಂ ಬಿಡಂಗಿಲ್ಲ.
ಹೂವು ಹಂಗೆ ಬಿಡೋಂಗಿಲ್ಲ ಇದ್ರ ಗಿಡದಲ್ಲಿ.
ಹಾಂ ಹಾಂ
ಕಿತ್ತಾದ್ರೂ ನೆಲಕ್ಕಾದ್ರೂ ಹಾಕ್ಬೇಕು ನೀವು, ರೇಟ್ ಇಲ್ಲದ್ರೆ.
ಒಟ್ಟು ಓಕೆ. ಹಂಗೆ ಹೂ ಕೀಳಲೇಬೇಕು. ನೀವು ಮಾರ್ಕೆಟ್ಗೆ ಹೋದ್ರೆ ಕೀಳಲೇಬೇಕು.
ಕೀಳಲೇಬೇಕಿದ್ನ, ಕಿತ್ತಾದ್ರೆ ನೆಲಕ್ಕಾದ್ರೂ ಹಾಕ್ಬೇಕು.
ಹಾಂ ಹಾಂ ಹಂಗೆ ಅದನ್ನ ಕಿತ್ತರೆ ನೆಕ್ಸ್ಟ್ ಮಗ್ಗು ಬರೋದು.
ಹ್ಞೂ 1 ಎಕರೆ ಒರೆಸ್ಬೇಕು, 1.25 ಎಕರೆಗೆ ಅಂದರೆ ನಾವು ಹೊಲಕ್ಕೆ ತುಂಬ ಕ್ಲೀನಾಗಿ ಒಂದು ಅರ್ಧ ಅಡಿ ಒಂದು ಅಡಿ ಲೆಕ್ಕಕ್ಕೆ ಬೀಳ್ಬೇಕು ಅಂದರೆ ಪದೇ ಪದೇ ಒಡ್ಸೋಕ್ಕಾಗಲ್ಲ, ಗಿಡ ದೊಡ್ಡವಾದ ಒಡ್ಸೋಕೆ ಸರಿಯಾಗಲ್ಲ ಅಂತೇಳಿದ್ರೆ ಒಂದು 150 ಲೋಡ್ ಬೇಕು.
ಹಾಂ ಓಕೆ ಕೊಡ್ರಿ. ಹ್ಞೂ ಹ್ಞೂ ಹಾಂ ಹಾಂ 150 ಲೋಡ್ ಬೇಕು.
ಒಂದು ಎಕರೆ 1.25 ಎಕರೆ ಲೆಕ್ಕಕ್ಕೆ.
ಹಾಂ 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 ಅಣ್ಣ ಆಯಿತು. ಈ ಎರೆ ಹೊಲಕ್ಕೆ ಯಾವ ಥರ ಮಣ್ಣು ಹೊಡಿಸ್ಬೇಕು?
ಎರೆ ಹೊಲಕ್ಕೆ ಇದ್ರಾಗ 12 ಕೆರೆ ಮಣ್ಣು ಐತಲ್ಲ, ನೀನು ಎರೆ ಹೊಲಕ್ಕನ ಹೊಡ್ಸು, ಕೆಂಪು ನೆಲಕ್ಕೆ ಹೊಡ್ಸು, ನಂಬರ್ 1 ಮಣ್ಣು ಅದು ಮಣ್ಣು.
ಹಾಂ ಹಾಂ 12 ಕೆರೆ ಮಣ್ಣು. ಹಾಂ ಅಡ್ಜಸ್ಟ್ ಆಗಲ್ಲ.
ಕೆಲವು ಭೂಮಿಗೆ ಅಡ್ಜಸ್ಟ್ ಆಗುತ್ತೆ, ಕೆಲವು ಭೂಮಿಗೆ ಎಟ್ಟೆ ಆಗುತ್ತೆ, ಭೂಮಿ ಗಟ್ಟಿ ಆಗುತ್ತೆ.
ಹಾಂ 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 ಗಟ್ಟಿ ಆಗುತ್ತೆ.
ಇದು ಹಂಗಲ್ಲ, 12 ಮಳೆ ಬಂದ್ರೂ ಮೃದುವಾಗುತ್ತೆ ಭೂಮಿ.
ಹಾಂ ಹಾಂ
ನೀನು ಮಳೆ ಇಲ್ದಂಗೆ ಬಿಸಿಲು ಹೊಡೆದ್ರು ಮೃದು ಇರುತ್ತೆ. ನೀನು ಏನಾನ ಬೆಳೆಯಾಕೆ ಬೆಳಿಬೋದು, ಆ ಮಣ್ಣಿಗೆ ನೀನು ಯಾವ ಬೆಳೆ ಬರಲ್ಲ ಅನ್ನಂಗಿಲ್ಲ.
ಹಾಂ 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 ಅಣ್ಣ ಆಯಿತು. ಒಂದು ಸರಿ ಈ ಹೊಲಕ್ಕೆ ಒಂದು 2 ಲೋಡ್ ಕೊಟ್ಟಿಗೆ ಗೊಬ್ಬರ ಬೇಕು ಅಂದ್ಕೊಂಡ್ರಿ, ಒಂದು 2 ಲೋಡ್ ಕೊಟ್ಟಿಗೆ ಗೊಬ್ಬರ ಹೊಡೆದ್ವಿ ಅಂದರೆ ಎಷ್ಟು ವರ್ಷದ ತನಕ ಅದ್ರ ವ್ಯಾಲಿಡಿಟಿ ಇರುತ್ತೆ, ಎಷ್ಟು ವರ್ಷದ ತನಕ ಫಲವತ್ತತೆ ಇರುತ್ತೆ?
ಅದು ಮಿನಿಮಮ್ ಒಂದು 2-3 ವರ್ಷ ಚೆನ್ನಾಗಿ ಇರುತ್ತೆ, ಸ್ವಲ್ಪ ಲೈಟಾಗಿ ಕಡಿಮೆ ಆಗುತ್ತೆ, ಮತ್ತೆ ಹಾಕ್ಕೊಂಡು ಹೋಗ್ತೀವಿ.
ಚೆನ್ನಾಗಿರುತ್ತೆ. ಹಾಂ, ಒಂದು 3 ವರ್ಷ ಇರುತ್ತೆ ಅದ್ರ ವ್ಯಾಲಿಡಿಟಿ.
ಹ್ಞೂ, ಇರುತ್ತೆ ಇರುತ್ತೆ.
ಹಾಂ ಓಕೆ ಅಣ್ಣ. ಈಗ ಈ ನಿಮ್ಮೂರಲ್ಲಿ ನಾನು ನೋಡ್ತಾ ಇದ್ದೀನಿ, ಪಂಪಾಪುರ, ಬೋರ್ನಹಳ್ಳಿ, ಈಚಘಟ್ಟ ಈ ಸರೌಂಡಿಂಗ್ ಏನಿದೆ ತುಂಬ ಸುಗಂಧರಾಜ್ ಹಾಕಿದ್ದಾರೆ.
ಹ್ಞೂ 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 ಸುಗಂಧ.
ಸುಗಂಧರಾಜ ಕೆಲವರು ಲಾಸು ಅಂತಾರೆ, ಕೆಲಸ ಮಾಡ್ತಾನೆ ಇರ್ತಾರೆ, ಆಗ್ತಾನೆ ಇದ್ದಾರೆ, ಇನ್ನು ಆಗ್ತಾನೆ ಇದ್ದಾರೆ.
ಹ್ಞೂ
ಸುಗಂಧರಾಜದಲ್ಲಿ ಲಾಭ ಇದೆಯಾ?
ಲಾಭ ಇರೋದಕ್ಕೆ ಇಷ್ಟು ಜನ ಹಾಕ್ತಿರೋದು.
ಹೌದು.
ಈಗ ಲಾಸ್ ಒಂದು ಕೆಲವ್ರು ಹಾಕ್ತಾರೆ, ಕ್ಲೀನಾಗಿ ನೋಡ್ಕೊಳಲ್ಲ, ಕ್ಲೀನಾಗಿ ಮೇಂಟೆನೆನ್ಸ್ ಮಾಡಲ್ಲ.
ಹಾಂ ಹಾಂ ಹಾಂ
ಆ ಮಾಡಿದಾಗ ಅದು ಏನು ಸಿಗಲಿಲ್ಲ ಅದರಲ್ಲಿ ಅಂತ ಅಂದ್ಕೊಂತಾರೆ.
ಹಾಂ ಹಾಂ ಹಾಂ
ಕಷ್ಟಪಟ್ಟರೆ ದೇವ್ರು ಸಿಕ್ಕೇ ಸಿಗುತ್ತೆ ಅಂತ.
ಹಾಂ
ರೇಟು ಇರುತ್ತಲ್ರಿ, ಏರುಪೇರು ಇರುತ್ತೆ, ಒಂದು ಟೈಮ್ ಏರುತ್ತೆ, ಒಂದು ಟೈಮ್ ಇಳಿತೈತೆ.
ಹಾಂ ಹಾಂ
ಅದು ಕಂಟಿನ್ಯೂ ಯಾವ್ದು ಇರುತ್ತೆ ಹೇಳು ರೈತರ ಬೆಲೆ?
ಓಕೆ. ಹ್ಞೂ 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 ಇಷ್ಟೋ ತನಕ ನಮಗೆ ಈ ಅಡಿಕೆ ಬೆಳೆ, ಅಡಿಕೆ ದಾಯ ಆಗಲಿ, ಅಡಿಕೆಯಲ್ಲಿ ಅಂತರ ಬೆಳೆಗೆ ಸುಗಂಧರಾಜ ಬೆಳೆ ಬಗ್ಗೆ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ ಅಣ್ಣರೇ.
ಯಾವುದೂ ಇರಲ್ಲ.
ನಮಸ್ಕಾರ ಅಣ್ಣರೇ, ನಿಮ್ಗೆ ಒಳ್ಳೇದಾಗಲಿ.
ನಮಸ್ತೆ ರೀ ಸರ್.